ಪ್ಯಾಟಿ ಹುಡುಗಿರ್ ಹಳ್ಳಿ ಲೈಫ್ನಲ್ಲಿ ಗುರುತಿಸ್ಕೊಂಡಿದ್ದಂಥ ಹಾಗೂ ಆ ಕಾರ್ಯಕ್ರಮದ ಆ, ನಟನೆ ಮಾಡಿದಂಥ ಹಾಗೂ ಆ ಕಾರ್ಯಕ್ರಮದಲ್ಲಿ ರಿಯಾಲಿಟಿ ಶೋನಲ್ಲಿ ಕಾಣಸಿಕ್ಕಂಥ ಒಬ್ಬಳು ಹುಡುಗಿ ಈಗ ಇದರಲ್ಲಿ ತೀರಿ ಹೋಗಿದ್ದಾಳೆ. ಅದು ಕೂಡ ರಸ್ತೆ ಅಪಘಾತದಿಂದ, ತೀವ್ರವಾದ ರಸ್ತೆ ಅಪಘಾತವಾಗಿ ಸೋಮವಾರಪೇಟೆಯಲ್ಲಿ ತೀರೋಗಿರೋಂಥ ಘಟನೆ ನಡೆದಿದೆ. ಹಾಗಾದರೆ ಯಾರು ಈ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದಂಥ ಹುಡುಗಿ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಮ ಬೆಂಗಳೂರಿನಿಂದ ಸೋಮವಾರಪೇಟೆಗೆ ಅವರ ಸ್ವಂತ ಊರಾದಂಥ ಅಲ್ಲಿಗೆ ಟ್ರಿಪ್ಗೆ ಅಂತ ಹೋಗಿದ್ದಾರೆ. ಹಾಗೆ ಸ್ವಂತ ಮನೆಗೆ ಅಂತ ತೆರಳ್ತಿದ್ರು. ಹೌದು, ಇವರು ಸೋಮವಾರಪೇಟೆಯಲ್ಲಿ ಮೂಲತಃ ಇದ್ದಂಥವ್ರು. ಇವರು ಬೇರೆ ಯಾರು ಅಲ್ಲ, ಮೆಬಿನಾ ಮೈಕಲ್ ಅವರು. ಮೆಬಿನಾ ಮೈಕಲ್ ಅವರು ಪ್ಯಾಟಿ ಹುಡುಗಿರ್ ಹಳ್ಳಿ ಲೈಫ್ ಸೀಸನ್ ಒಂದರಲ್ಲಿ ರನ್ನರ್ ಅಪ್ ಆಗಿ ಕೂಡ ಇವರು ಗುರ್ಸ್ಕೊಂಡಿದ್ದಂಥವ್ರು. ಆ, ಒಳ್ಳೆ ಟಫ್ ಕಂಟೆಸ್ಟೆಂಟ್ ಆಗಿ ಅಲ್ಲಿ ಕಾಣಿಸ್ಕೊಂಡು ಸಿಕ್ಕಿದ್ರು. ಸದ್ಯ ಅಕುಲ್ ಬಾಲಾಜಿ ಅವರು ಇದನ್ನು ಹೋಸ್ಟ್ ಆಗಿ ನಡೆಸ್ಕೊಟ್ಟಿದ್ರು. ಇನ್ನು ಮೆಬಿನಾ ಮೈಕಲ್ ಅವರು ಸೋಮವಾರಪೇಟೆಗೆ ಅಂತ ಅವರ ಸ್ನೇಹಿತರ ಜೊತೆ ಬರ್ತಾ ಇರೋ ಸಮಯದಲ್ಲಿ ತೀವ್ರವಾದ ರಸ್ತೆ ಅಪಘಾತವಾಗಿದೆ. ಇನ್ನು ಒಬ್ಬ ಸ್ನೇಹಿತನಿಗೆ ಕಾಲು ಮುರಿತವಾಗಿದೆ, ಮತ್ತೊಬ್ಬನಿಗೆ ತೀವ್ರವಾದ ಪೆಟ್ಟು ಬಿದ್ದಿದೆ. ಆದರೆ ದುರಂತವೆಂಬಂತೆ ಮೆಬಿನಾ ಮೈಕಲ್ ಅವರು ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಸಿಕ್ಕಿದೆ. ಏನೇ ಇರಲಿ, ಅವರ ಆತ್ಮಕ್ಕೆ ಶಾಂತಿ.